ಯು ಪಿ ಎಸ್ ಸಿಯಲ್ಲಿ ನಂದು ಐದುನೂರ ಎಂಬತ್ತೆಂಟನೇ ರ್ಯಾಂಕ್ ಬಂದಿದೆ. ಯು ಪಿ ಎಸ್ ಸಿ ಯಾಕೆ ಮಾಡಬೇಕಂದ್ರೆ ಇದು ಒಂದು ಪ್ರತಿಷ್ಠಿತ ಸೇವೆ. ಯು ಪಿ ಎಸ್ ಸಿ ಇದು ಒಂದು ನಿರಂತರ ಅಧ್ಯಯನ. ಇದು ನಿಮಗೆ ಓದ್ತಾ ಓದ್ತಾ ಹೋದಾಗ ಗೊತ್ತಾಗುತ್ತೆ ಯಾವ ಬುಕ್ಸನ್ನು ಓದಬೇಕು. ಕೋಚಿಂಗ್ ಮಾಡಿದರೆ ಒಳ್ಳೆಯದು, ಬಟ್ ಮಾಡದೇ ಇದ್ರೂ ಇದರಲ್ಲಿ ಸಕ್ಸಸ್ ಕಾಣ್ಬೋದು. ನಾನು ಗ್ರ್ಯಾಜುಯೇಷನ್ ಇರುವಾಗ ತ್ರೀ ಟು ಫೋರ್ ಅವರ್ಸ್ ಓದ್ತಾ ಇದ್ದೆ ಪರ್ ಡೇ. ಗ್ರ್ಯಾಜುಯೇಷನ್ ಮುಗಿದ್ಮೇಲೆ ಅದು ಫೈವ್ ಟು ಸಿಕ್ಸ್ ಅವರ್ಸ್ ಅಂತೂ ಮಿನಿಮಮ್ ಬೇಕೇ ಬೇಕು ಒಂದಿನಕ್ಕೆ. ಪೊಲಿಟಿಗೆ ಲಕ್ಷ್ಮೀಕಾಂತ್ ಅಂತ ಬುಕ್ ಇದೆ, ಸೊ ಅದಕ್ಕೊಂದು ಎನಫ್. ಪ್ರಿಲಿಮಿನರಿ ಎಕ್ಸಾಮಿನೇಷನ್ನು ಎರಡೇ ಭಾಷೆಯಲ್ಲಿ ಇರುತ್ತೆ, ಒಂದು ಇಂಗ್ಲೀಷು ಮತ್ತು ಹಿಂದಿನಲ್ಲಿ ಇರುತ್ತೆ. ಮೇನ್ಸಿಗೆ ನೀವು ಕನ್ನಡದಲ್ಲಿ ಬರಿಬೋದು. ಯು ಪಿ ಎಸ್ ಸಿಯಲ್ಲಿ ನಂದು ಐದುನೂರ ಎಂಬತ್ತೆಂಟನೇ ರ್ಯಾಂಕ್ ಬಂದಿದೆ ಈ ವರ್ಷ U P S C civil services exam twenty twenty ಫೋರಲ್ಲಿ. ಭಾಳ ಖುಷಿ ಆಗ್ತಾ ಇದೆ, ಯಾಕಂದರೆ ಇದು ಒಂದು landmark moment in the life. ನನ್ನ ನನ್ನ ಜೀವನದಲ್ಲಿ ಆಗಿರಲಿ ಅಥವಾ ನನ್ನ ನನ್ನ ಪೇರೆಂಟ್ಸ್ ಆಗಿರಲಿ ಆ್ಯಂಡ್ ನನ್ನ ಕುಟುಂಬಕ್ಕೆ ಒಂದು ಒಳ್ಳೆಯ ಸಂತಸ ತರ್ತಕ್ಕಂಥ ವಿಷಯ. ಇದು ಬಹಳ ವರ್ಷಗಳ ಪರಿಶ್ರಮ, ಇದು ಒಂದು ಎರಡು ದಿನದಲ್ಲ. ನಾನು ಗ್ರ್ಯಾಜುಯೇಷನಲ್ಲಿ ಇರುವಾಗ ಫಸ್ಟ್ ಸೆಕೆಂಡ್ ಇಯರ್ ಇರುವಾಗಲೇ ಸ್ಟಾರ್ಟ್ ಮಾಡಿದ್ದು ಯು ಪಿ ಎಸ್ ಸಿ ಪ್ರಿಪ್ರೇಷನಿಗೆ. ಅಂದರೆ ಎರಡು ಸಾವಿರದ ಹದಿನೇಳು ಹದಿನೆಂಟರಿಂದ ಸ್ಟಾರ್ಟ್ ಮಾಡಿರೋದು. ಮೊದಲಿಗೆ ಗ್ರ್ಯಾಜುಯೇಷನಲ್ಲಿ ಇರುವಾಗ ಒಂದು ಎರಡರಿಂದ ಮೂರು ತಾಸು ಅಷ್ಟೇ ಓದ್ತಾ ಇದ್ದೆ ಪ್ರತಿದಿನಕ್ಕೆ. ಬಟ್ ಗ್ರ್ಯಾಜುಯೇಷನ್ ಮುಗಿದ ಮೇಲೆ ಅದು ಸ್ವಲ್ಪ ಜಾಸ್ತಿ ಆಯಿತು, ನಾಲ್ಕರಿಂದ ಐದು ತಾಸು ಪ್ರತಿದಿನ. ಆಮೇಲೆ ಇದು ನಂದು ಐದನೇ attempt U P S C civil ಸರ್ವಿಸಸಲ್ಲಿ. Last ಇಯರಲ್ಲಿ ನಾನು ಇಂಟರ್ವ್ಯೂ ಕೊಟ್ಟಿದ್ದೆ, ಬಟ್ ಅದು ಎರಡು ಮೂರು ಮಾರ್ಕ್ಸಿಂದ ಕ್ಲಿಯರ್ ಆಗಿರಲಿಲ್ಲ. This time ನನಗೆ ಐದುನೂರ ಎಂಬತ್ತೆಂಟನೇ ರ್ಯಾಂಕ್ ಬಂದಿದೆ. ನನ್ನ ತಂದೆ ಹೆಸರು ಹುಸೇನ್ ಖಾನ್ ಕುಲಕರ್ಣಿ ಅಂತ. ಅವರು K S R T C bus conductor ಆಗಿದ್ದರು. ಅವರು last year twenty twenty four ಜುಲೈನಲ್ಲಿ ನಿಧನರಾದರು. ನನ್ನ ತಾಯಿ ಅರ್ಷದ್ ಬಾನು ಕುಲಕರ್ಣಿ ಅಂತ, ಅವರು ಗೃಹಿಣಿಯಾಗಿದ್ದಾರೆ, ಮನೆ ಹೌಸ್ ವೈಫ್ ಆಗಿದ್ದಾರೆ. ನಂದು ಪ್ರಾಥಮಿಕ ಶಿಕ್ಷಣ ಕೂಲಿ ಅನ್ನೋ ಗ್ರಾಮದಲ್ಲಿ kannada ಪ್ರಾಥಮಿಕ ಶಾಲೆಯಲ್ಲಿ ಒಂದರಿಂದ ಐದನೇ ತರಗತಿ, ಮತ್ತು ಆರರಿಂದ ಹತ್ತರವರೆಗೆ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಹನುಮನ್ಮಟ್ಟಿ, ಅದು ಮತ್ತೀಗ ಸದ್ಯಕ್ಕೆ ಮಾಕ್ನೂರಲ್ಲಿ ಶಿಫ್ಟ್ ಆಗಿದೆ. ಅಲ್ಲಿ ನಂದು ಹೈಸ್ಕೂಲ್ ಎಜುಕೇಷನ್ ಕಂಪ್ಲೀಟ್ ಆಯಿತು. ಆಮೇಲೆ ಪಿ ಯು ಎಜುಕೇಷನು ನಂದು R T S P U college ರಾಣೆಬೆನ್ನೂರಲ್ಲಿ two thousand ಫೋರ್ಟೀನಲ್ಲಿ end complete ಆಯಿತು. ಕೃಷಿ ಮಹಾವಿದ್ಯಾಲಯ ಶಿವಮೊಗ್ಗ, ಅಲ್ಲಿ ನಾನು ಬಿ ಎಸ್ ಸಿ ಕೃಷಿ ಪದವಿಯನ್ನು ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ನಲ್ಲಿ ಕಂಪ್ಲೀಟ್ ಮಾಡಿದ್ದೇನೆ. ಅದಾದ ನಂತರ ನಾನು ಎರಡು ವರ್ಷ ಬೆಂಗಳೂರಲ್ಲಿ ಟ್ವೆಂಟಿ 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 ಒನ್ನಲ್ಲಿ, ಅದಾದಮೇಲೆ ಜಾಮಿಯಾ ಮಿಲ್ಲಿಯಾ ಇಸ್ಲಾಮಿಯಾ ಅಂತ ಸೆಂಟ್ರಲ್ ಯೂನಿವರ್ಸಿಟಿ ನ್ಯೂ ಡೆಲ್ಲಿಯಲ್ಲಿ ನಂದು U P S C coaching start ಆಯಿತು. ಅಲ್ಲಿಂದನೇ ನಂದು ಎಕ್ಸಾಮ್ ಫಸ್ಟ್ ಟೈಮ್ ಕ್ಲಿಯರ್ ಆಗಿದ್ದು, ಪ್ರಿಲಿಮ್ಸ್ ಆ್ಯಂಡ್ ಮೇನ್ಸ್. ಆ್ಯಂಡ್ ಈ ಟೈಮು ಅಲ್ಲಿಂದ ಫೈನಲ್ ಸೆಲೆಕ್ಷನ್ ಆಗಿದೆ.
ಯು ಪಿ ಎಸ್ ಸಿ ನಿಮಗೆ ಯಾಕೆ ಮಾಡ್ಬೇಕು ಅನ್ನಿಸ್ತು ಮತ್ತು ನಿಮ್ಮ ಪ್ರಥಮ ತಯಾರಿ ಯಾವ ರೀತಿ ಇತ್ತಂತ?
ಯು ಪಿ ಎಸ್ ಸಿ ಯಾಕೆ ಮಾಡಬೇಕಂದ್ರೆ ಇದು ಒಂದು ಪ್ರತಿಷ್ಠಿತ ಸೇವೆ. ನಿಮಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ ದೇಶಕ್ಕೆ ಒಂದು ಸೇವೆ ಸಲ್ಲಿಸಲಿಕ್ಕೆ. ಒಂದು ನೀವು ಡೈರೆಕ್ಟಾಗಿ ಜಿಲ್ಲಾಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿ ಆಗಿ ದೇಶಕ್ಕೆ ಸೇವೆ ಸಲ್ಲಿಸುವಂಥ ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ. ಅದು ಒಂದು ಮೇನ್ ರೀಸನ್. ಸೆಕೆಂಡು, ಇದರಲ್ಲಿ The subject ತುಂಬ ಡೈವರ್ಸ್ ಆಗಿದೆ. Like polity, economy, the Indian administration ಆಗಿರಲಿ, then agriculture, everything ಎಲ್ಲ ಅದರಲ್ಲಿ ಇನ್ಕ್ಲೂಡೆಡ್ ಆಗಿರುತ್ತೆ. ಅದೊಂದು ಕೂಡ ಚಾಲೆಂಜಿಂಗ್. ಸೊ ಅದಕ್ಕೋಸ್ಕರ ನಾನು ಆ, ಈ ಎಕ್ಸಾಮನ್ನು ಮಾಡ್ಬೇಕಂತ. ಆಮೇಲೆ ನನ್ನ ಕುಟುಂಬದ ಒಂದು ಆಸೆಯೂ ಕೂಡ, ಒಂದು ನಮ್ಮ ಮನೆಯಲ್ಲಿ ಒಬ್ಬ ಆ, ಒಳ್ಳೆಯ ಅಧಿಕಾರಿಯಾಗಿ ಒಬ್ಬ ಯಾರಾದರೂ ಇರಬೇಕು, ನಮ್ಮ ನಮ್ಮ ಒಂದು ಹಳ್ಳಿಯ ಒಂದು ಹೆಸರನ್ನ ಒಂದು ಉತ್ತುಂಗಕ್ಕೆ ಏರಬೇಕು, ಅದೊಂದು ಒಂದು ಆ ಒಂದು ಆಶಾಭಾವನೆ ಅವೆಲ್ಲ ನನಗೆ ಕಾರಣ. ಆ, ಇವತ್ತು ನಾನು ಈ ರ್ಯಾಂಕನ್ನು, ಈ ಒಂದು ಮಟ್ಟವನ್ನು ತಲುಪಲಿಕ್ಕೆ ಅದೆಲ್ಲ ಒಂದು ಕಾರಣ ಅಂತ ಹೇಳ್ತೀನಿ.
ಫಸ್ಟ್ ಡೇದಿಂದ ತಯಾರಿ ಯಾವ ರೀತಿ ಇತ್ತಂತ ಸರ್? ಮಟೀರಿಯಲ್ ಕಲೆಕ್ಷನ್ ಇರ್ಬೋದು, ಇತರೆ ತಯಾರಿ ಯಾವ ರೀತಿ ಮಾಡ್ಕೊಂಡ್ರೆ?
ಹೌದು. ಯು ಪಿ ಎಸ್ ಸಿ ಇದು ಒಂದು ನಿರಂತರ ಅಧ್ಯಯನ. ಇದು ನಿಮಗೆ ಓದ್ತಾ ಓದ್ತಾ ಹೋದಾಗ ಗೊತ್ತಾಗುತ್ತೆ ಯಾವ ಬುಕ್ಸನ್ನು ಓದಬೇಕು, ಎಷ್ಟೊತ್ತು ಓದಬೇಕು, ಆಮೇಲೆ ಯಾವ ವಿಡಿಯೋದನ್ನು ನೋಡ್ಬೇಕಂತ. ಸ್ಟಾರ್ಟಿಂಗಲ್ಲಿ ನಮಗೆ ಬೇಸಿಕ್ ಆಗಿ ಗೊತ್ತಿರೋದಂದ್ರೆ ಆ, ನಾವು ಪೊಲಿಟಿಯನ್ನ ಲಕ್ಷ್ಮೀಕಾಂತ್ ಬುಕ್ಕನ್ನು ಓದ್ತಿರ್ತೀವಿ. ಆಮೇಲೆ ಮಾಡರ್ನ್ ಇಂಡಿಯಾಗೆ ನಾವು ಸ್ಪೆಕ್ಟ್ರಮ್ ಅನ್ನೋ ಬುಕ್ಕನ್ನು ಓದ್ತಾ ಇರ್ತೀವಿ. ಈ ರೀತಿ ಸಾಕಷ್ಟು ಬುಕ್ಸ್ಗಳು ನಾವು ಓದ್ತಾ ಓದ್ತಾ ಹೋದಾಗ ನಮಗೆ ಗೊತ್ತಾಗುತ್ತೆ ಯಾವುದನ್ನ ಓದಬೇಕು, ಯಾವುದನ್ನ ಆ, ಕಡಿಮೆ ಓದಬೇಕು ಅಥವಾ ಯಾವುದನ್ನ ಹೆಚ್ಚಿಗೆ ಓದಬೇಕು, ಯಾವ ಪಾರ್ಟನ್ನು ನಾವು ಹೆಚ್ಚು ಗಮನದಲ್ಲಿ ಕೊಡಬೇಕು. ಇದೆಲ್ಲ ನಾವು ಪಿ ವೈ ಕ್ಯೂ ನೋಡಿದಾಗಲೇ ಗೊತ್ತಾಗುತ್ತೆ. ಆ, ಹಿಂದಿನ ವರ್ಷಗಳ ಕ್ವಶನ್ಸ್ಗಳು ಯಾವ ರೀತಿ ಬರ್ತಾ ಇದೆ, ಯಾವ ಟಾಪಿಕ್ ಮೇಲೆ ಹೆಚ್ಚಿಗೆ ಒಂದು ಇಂಪಾರ್ಟೆನ್ಸ್ ಕೊಡ್ತಾ ಇದೆ, ಅದನ್ನ ನೋಡಿದಾಗ ನಮಗೆ ಅದು ನಾವು ಪ್ರತಿ ದಿನ ನಾವು ಪ್ರತಿ ತಿಂಗಳಲ್ಲಿ ನಾವು ಚೇಂಜ್ ಮಾಡ್ತಾ ಇರ್ತೀವಿ ಒಂದೊಂದು ಸರ್ಟನ್ ಆಗಿ. ಆಮೇಲೆ ಕರೆಂಟ್ ಅಫೇರ್ಸ್ಗೋಸ್ಕರ ಏನು ನಮಗೆ ನ್ಯೂಸ್ ಪೇಪರಲ್ಲಿ ಬರ್ತಾ ಇರುತ್ತೆ, ಅದನ್ನ ಒಳ್ಳೆ ಒಂದು ರೇಂಜಲ್ಲಿ ಅದನ್ನ ಅರ್ಥ ಮಾಡ್ಕೋಬೇಕು. ಅದನ್ನ ಒಂದು ಬರೆಯೋ ಒಂದು ಸ್ಕಿಲ್ ಬೇಕು. ಸೊ ಅದೆಲ್ಲ ಡೆವಲಪ್ ಮಾಡಲಿಕ್ಕೆ ದಿನ ಆನ್ಸರ್ ರೈಟಿಂಗ್ ಕೂಡ ಮಾಡಬೇಕು. Then ಇವನ್ ಇಂಟರ್ವ್ಯೂಗೋಸ್ಕರ ಏನು ಪ್ರಿಪ್ರೇಷನ್ ಇದೆ, ಮಾಕ್ ವಿಡಿಯೋಸ್ ಆಲ್ರೆಡಿ ಅವೈಲೇಬಲ್ ಇರ್ತವೆ ಯೂಟ್ಯೂಬಲ್ಲಿ. ಅದು ಒಂದು ಒಂದು ಒಳ್ಳೆ ಮಾರ್ಗದರ್ಶನ, ಯಾವ ರೀತಿ ನಾವು ಪ್ರಿಪ್ರೇಷನ್ ಮಾಡಬೇಕು ಯು ಪಿ ಎಸ್ ಸಿಗೆ ಅಂತ.
ಯು ಪಿ ಎಸ್ ಸಿಗೆ ಕೋಚಿಂಗ್ ತೊಗೊಂಡಿದ್ರ? ಮತ್ತೆ ಯು ಪಿ ಎಸ್ ಸಿ pass ಆಗ್ಬೇಕಂದ್ರೆ ಕೋಚಿಂಗ್ ಬೇಕೇ ಬೇಕಾ ಅಂತ?
ಆ, ನಾನು ಟ್ವೆಂಟಿ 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 ಒನ್ನಲ್ಲಿ ಬೆಂಗಳೂರಲ್ಲಿ ಇದ್ದೆ. ಆವಾಗ ನಾನು ಯಾವುದೇ ಕೋಚಿಂಗ್ ತೊಗೊಂಡಿಲ್ಲ. ಆಮೇಲೆ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಅಂತ ಅಲ್ಲಿ ಒಂದು ರೆಸಿಡೆನ್ಷಿಯಲ್ ಕೋಚಿಂಗ್ ಅಕಾಡೆಮಿ ಬರುತ್ತೆ, ಆರ್ ಸಿ ಅಂತ. ಅಲ್ಲಿ ನಾನು ಕೋಚಿಂಗನ್ನು ತೊಗೊಂಡಿದ್ದೀನಿ. ಎರಡು ಸಾವಿರದ ಇಪ್ಪತ್ತೆರಡರಿಂದ ನಾನು ಇಲ್ಲಿವರೆಗೂ ನಾನು ಅಲ್ಲೇ ಇದ್ದೆ. ಕೋಚಿಂಗ್ ತಗೊಳ್ಳೋದು ಮುಖ್ಯ ಅಂತ ಏನಲ್ಲ, ಯಾಕಂದರೆ ಈಗ ಏನು ಬೇಕು ಮಟೀರಿಯಲ್ಸ್ ಎಲ್ಲ ಯೂಟ್ಯೂಬಲ್ಲಿ ಆಲ್ರೆಡಿ ಅವೈಲೇಬಲ್ ಇದೆ. ಎಲ್ಲ ಟಾಪರ್ಸ್ ಟಾಕ್ಸ್ ಕೂಡ ಇದೆ, ಅವ್ರು ಯಾವ ರೀತಿ ಓದಿದ್ದಾರೆ, ಆಮೇಲೆ ಟಾಪರ್ಸ್ ಬರೆದಿರ್ತಕ್ಕಂಥ ಮೇನ್ಸ್ ಕಾಪಿ ಕೂಡ ಅವೈಲೇಬಲ್ ಇದೆ. ಸೊ ಅದನ್ನ ನೋಡಿ ಅನಲೈಸ್ ಮಾಡೋ ಎಬಿಲಿಟಿ ಇದ್ದರೆ ಕೋಚಿಂಗ್ ಕೊಡೋ ಅವಶ್ಯಕತೆ ಇಲ್ಲ. ಬಟ್ ಆದ್ರೂ ಬೇಕಾದಷ್ಟು ವಿಡಿಯೋಗಳು ಯೂಟ್ಯೂಬಲ್ಲಿ, ಟೆಲಿಗ್ರಾಮಲ್ಲಿ ಆಲ್ರೆಡಿ ಅವೈಲೇಬಲ್ ಇದೆ. ಅದನ್ನ ಯಾವ್ದಾದ್ರು ಟಾಪರ್ಸ್ ಇದಕ್ಕೆ ಟೆಲಿಗ್ರಾಮಿಗೆ ಜಾಯ್ನ್ ಆದರೆ ಅವೆಲ್ಲ ಅವೈಲೇಬಲ್ ಇರುತ್ತೆ. You coaching ಮಾಡಿದರೆ ಒಳ್ಳೆಯದು, ಬಟ್ ಮಾಡದೇ ಇದ್ದರೂ ಈ ಎಕ್ಸಾಮನ್ನು ಇದರಲ್ಲಿ ಸಕ್ಸಸ್ ಕಾಣ್ಬೋದು. ಅದು ಕೋಚಿಂಗ್ ಅವಶ್ಯಕತೆ ಇಲ್ಲ. But if it is there, then ಅದು ಒಂದು ಆ್ಯಡ್ ಆನ್ ಆಗುತ್ತೆ ಅಂತ ಹೇಳ್ತೀನಿ.
ಯು ಪಿ ಎಸ್ ಸಿ ತಯಾರಿ ಮಾಡುವಾಗ ದಿನಕ್ಕೆ ಎಷ್ಟು ಗಂಟೆ ಓದ್ತಿದ್ರಿ? ಏನಾದರೂ ವೇಳಾಪಟ್ಟಿ ಇತ್ತಾ ಅಂತ?
ಇದಕ್ಕೆ ಯು ಪಿ ಎಸ್ ಸಿಗೆ ಪ್ರಿಪ್ರೇಷನ್ ಮಾಡಲಿಕ್ಕೆ ನಾನು ಗ್ರ್ಯಾಜುಯೇಷನ್ ಇರುವಾಗ ತ್ರೀ ಟು ಫೋರ್ ಅವರ್ಸ್ ಓದ್ತಾ ಇದ್ದೆ ಪರ್ ಡೇ, ಅದಷ್ಟೇ. ಆಮೇಲೆ ಗ್ರ್ಯಾಜುಯೇಷನ್ ಮುಗಿದ್ಮೇಲೆ ಅದು ಫೈವ್ ಟು ಸಿಕ್ಸ್ ಅವರ್ಸ್ ಅಂತೂ ಮಿನಿಮಮ್ ಬೇಕೇ ಬೇಕು ಒಂದು ದಿನಕ್ಕೆ. ಆಮೇಲೆ ನಮ್ಮ ಪ್ರಿಲಿಮ್ಸ್ ಕ್ಲಿಯರ್ ಆದಮೇಲೆ seven to eight hours per day. ಆಮೇಲೆ ಇಂಟರ್ವ್ಯೂ ಆದರೆ ಅದೇ same seven to eight hours per day is at max, ಅದು ಬೇಕೇ ಬೇಕು ಪ್ರತಿದಿನಕ್ಕೆ. ವೇಳಾಪಟ್ಟಿ ಅನ್ನೋದು ನಂದು ಜಾಸ್ತಿ ನಾನು ನೈಟೇ ನಂದು ಓದೋದು ಅಭ್ಯಾಸ. ಅಂದರೆ ಸಾಯಂಕಾಲ ನಂದು ಆರರಿಂದ ರಾತ್ರಿ ಒಂದು ಎರಡು ಗಂಟೆ ಮಟ್ಟ ಇರುತ್ತೆ. ಬೆಳಗ್ಗೆ ನಂದು ಏಳೋದೇ ಸ್ವಲ್ಪ ಲೇಟ್ ಆಗಿರುತ್ತೆ. ಬಟ್ ನಂದು ಹೇಗೆ ಅಂದರೆ ದಿನಕ್ಕೆ ನಂದು ಎರಡರಿಂದ ಮೂರು ಸಬ್ಜೆಕ್ಟನ್ನು ಓದ್ತಾ ಇದ್ದೆ. ಪ್ರತಿ ಸಬ್ಜೆಕ್ಟು ಎರಡರಿಂದ ಮೂರು ತಾಸು. ಅಂದರೆ ಅದು ಬೇರೆ ಬೇರೆದಕ್ಕೆ. ಒಂದು ಸಲ ನಾನು ಎರಡರಿಂದ ಮೂರು ತಾಸು ಒಂದು ಪ್ರಿಲಿಮ್ಸಿಗೆ ಓದಿ one hour one and half hour mains answer writing ಮಾಡ್ತಿದ್ದೆ, ಒನ್ ಅವರ್ ಒನ್ ಅಥವಾ ಎರಡು ಕ್ವಶನ್ನು. ಆಮೇಲೆ ಇಂಟರ್ವ್ಯೂ ಒಂದು ಯಾವ್ದಾದ್ರು ಒಂದು ಮಾಕ್ ಇಂಟರ್ವ್ಯೂ ನೋಡಿದ್ರೆ ಸಾಕು, ಒಂದು ಹಾಫ್ ಆನ್ ಅವರ್ ಇಂಟರ್ವ್ಯೂ ಇರುತ್ತೆ. ಅದರಿಂದ ನಿಮ್ಮ ಇಂಟರ್ವ್ಯೂ ಪ್ರಿಪ್ರೇಷನ್ ಕೂಡ ಜೊತೆ ಜೊತೆನೇ ಆಗ್ತಾ ಇರುತ್ತೆ. ಸೊ ನೀವು ಮೂರು ಸ್ಟೇಜಸ್ ಆಫ್ the ಎಕ್ಸಾಮಿಗೆ ಕಂಟಿನ್ಯೂಸ್ ಆಗಿ ಸ್ಟಡಿ ಮಾಡ್ತಾ ಇರಬೇಕಾಗುತ್ತೆ. ಅಂದರೆ ನಾವು ಫಸ್ಟ್ ಓನ್ಲಿ ಪ್ರಿಲಿಮ್ಸ್ ಓದಿದ್ರೆ ಒಮ್ಮೆ ಪ್ರಿಲಿಮ್ಸ್ ಏನೋ ಕ್ಲಿಯರ್ ಆಗ್ಬಿಡುತ್ತೆ, ಆದರೆ ಮೇನ್ಸ್ ಆಗೋದಿಲ್ಲ. ಮೇನ್ಸ್ ಕ್ಲಿಯರ್ ಮಾಡಿದ್ರೆ ಒಮ್ಮೆ ಇಂಟರ್ವ್ಯೂ ಆಗೋದಿಲ್ಲ. ಹಾಗೆ ಹಾಗಿರೋದಕ್ಕಿಂತ ನಾ ದಿನಕ್ಕೆ ಏನಾಗ್ ಮಾಡ್ತಿದ್ದೆ ಅಂದರೆ ಅಟ್ಲೀಸ್ಟ್ ಮೂರು ಸ್ಟೇಜಸ್ ಆಫ್ the exam ಎಲ್ಲದಕ್ಕೂ ಒಂದೊಂದು at least half an hour ಆದರೂ ಅಟ್ಲೀಸ್ಟ್ ಇಂಟರ್ವ್ಯೂ ಕೊಟ್ಟು ಮೇನ್ಸಿಗೆ ಒಂದು ಎರಡು ಎರಡು ಅವರು, ಪ್ರಿಲಿಮ್ಸಿಗಂತ three to four hours enough. So in total ಆರರಿಂದ ಏಳು ತಾಸು ದಿನಕ್ಕೆ ಇದೊಂದು ಸ್ಟಡಿ ಒಂದು ಯೂಶುವಲ್ ಟೈಮ್ ಟೇಬಲ್ ಫಾರ್.
ಕೆಲವರು ಪೂರ್ವಭಾವಿ ಪರೀಕ್ಷೆ ಪಾಸ್ ಆದ್ಮೇಲೆ ಮುಖ್ಯ ಪರೀಕ್ಷೆ ತಯಾರಿ ಮಾಡೋಣ ಅಂತ ಬಿಟ್ಟು ಬಿಡ್ತಾರೆ ಸರ್. ನಿಮ್ಮ ತಯಾರಿ ಯಾವ ರೀತಿ ಇತ್ತಂತ?
ಹಾ. ನೋಡಿ, ಇದು ಪ್ರಿಲಿಮ್ಸ್ ಒಮ್ಮೆ ಆಯ್ತಂದ್ರೆ ಅದು ಗ್ಯಾರಂಟಿ ಇಲ್ಲ ಮೇನ್ಸ್ ಆಗುತ್ತೆ ಅಂತ. ಯಾಕಂದ್ರೆ ಮೇನ್ಸಿಗೂ ಅದು ಬೇಕಾಗಿರ್ತಕ್ಕಂಥ ಸ್ಟ್ರಾಟಜಿನೇ ಬೇರೆ ಇರುತ್ತೆ. ಮೇನ್ಸಿಗೆ ಬೇಕಾಗಿರೋ ಸ್ಟ್ರಾಟಜಿ ಡಿಫ್ರೆಂಟ್, ಪ್ರಿಲಿಮ್ಸಿಗೆ ಬೇಕಾಗಿರೋ ಸ್ಟ್ರಾಟಜಿ ಡಿಫ್ರೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಮೇನ್ಸ್ ಯಾವತ್ತೂ ರೆಡಿ ಇರಲೇಬೇಕು. ಆ ಮೂರು ತಿಂಗಳಲ್ಲಿ ಮೇನ್ಸನ್ನು ಓದ್ಲಿಕ್ಕೆ ಸಾಧ್ಯ ಇಲ್ಲ. ಸ್ಟಾರ್ಟಿಂಗಿಂದ ಸ್ಕ್ರ್ಯಾಚಿಂದ ಮೂರು ತಿಂಗಳಲ್ಲಿ ಮೇನ್ಸು ಅದು ಅಷ್ಟೊಂದು ಸಬ್ಜೆಕ್ಟ್ಸ್ಗಳನ್ನು ಓದ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಮೇನ್ಸ್ ಪ್ರಿಲಿಮ್ಸ್ಗಿಂತ ಮುಂಚೆನೇ ಮೇನ್ಸಿಗೆ ರೆಡಿ ಆಗಿರ್ಬೇಕು. At least sixty to seventy percent syllabus complete ಆದರೆ ನೀವು ರೆಸ್ಟ್ ಥರ್ಟಿ ಪರ್ಸೆಂಟ್ ಸಿಲೆಬಸ್ನ ನೀವು ಪ್ರಿಲಿಮ್ಸ್ ಆದಮೇಲೆ ಬರಿಬೋದು, ಬ ಓದ್ಕೋಬೋದು. ಬಟ್ ಇನ್ನೊಂದೇನೆಂದರೆ ಆನ್ಸರ್ ರೈಟಿಂಗ್ ಮಾಡಲೇಬೇಕು. ಸೊ ಆನ್ಸರ್ ರೈಟಿಂಗನ್ನು ನೀವು ಎಕ್ಸ್ಟೆನ್ಸಿವ್ಲಿ ಮಾಡಬೇಕು. ಅದು ಮುಂಚೆನೇ ನಿಮಗೆ ಅಟ್ಲೀಸ್ಟ್ ಸ್ವಲ್ಪ ಸರ್ಟನ್ ಸ್ಕಿಲ್ಸ್ ಗೊತ್ತಿದ್ರೆ ಪ್ರಿಲಿಮ್ಸ್ಗಿಂತ ಮುಂಚೆ ಅದು ನಿಮಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಬಟ್ ಪ್ರಿಲಿಮ್ಸ್ ಆದಮೇಲೂ ಸ್ವಲ್ಪ ಜನ ಮಾಡ್ತಾರೆ, ಸ್ವಲ್ಪ extraordinary student within three months ಅವ್ರು ಪ್ರಿಪೇರ್ ಆಗ್ತಾರೆ. ಬಟ್ ಬೆಟರ್ ಏನಂದರೆ ಪ್ರಿಲಿಮ್ಸ್ಗಿಂತ ಮುಂಚೆನೇ ಮೇನ್ಸ್ ರೆಡಿ ಆಗೋದು ಒಳ್ಳೆಯದು ಅಂತ.
ಸಂದರ್ಶನ ತಯಾರಿ ಯಾವ ರೀತಿ ಇತ್ತು ಮತ್ತು ಏನೆಲ್ಲ ಕ್ವಶನ್ ಕೇಳಿದ್ರ ಅಂತ ಸರ್?
ಸಂದರ್ಶನದಲ್ಲಿ ಆ, ನಂದು ತಯಾರಿ ಹೇಗಿರೋದು, ನಾನು ಏಳರಿಂದ ಎಂಟು ಮಾಕ್ ಇಂಟರ್ವ್ಯೂನ ಕೊಟ್ಟಿದ್ದೆ. ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಆಗಿರ್ಬೋದು, ಸಂಕಲ್ಪ I A S ಅಂತ ಇದೆ, Vajiram and Ravi, then next I A S, ಇಂಥವೆಲ್ಲ ಇನ್ಸ್ಟಿಟ್ಯೂಷನಲ್ಲಿ ನಾನು ಏಳರಿಂದ ಎಂಟು ಮಾಕನ್ನು ಕೊಟ್ಟಿದ್ದೆ. ಯಾಕಂದ್ರೆ ನಂದು ಸ್ಟಾರ್ಟಿಂಗಲ್ಲೇ ಇತ್ತು, ಜನವರಿ ಸಿಕ್ಸ್ಟೀನ್ತ್ ಇಂಟರ್ವ್ಯೂ ಇರೋದ್ರಿಂದ. ಸೊ ನನಗೆ ಅಷ್ಟೊಂದು ಮಾರ್ಕ್ಸ್ ಕೊಡಲಿಕ್ಕೆ ಒಂದು ಟೈಮ್ ಇರಲಿಲ್ಲ. ಇನ್ನೊಂದು ಕ್ವಶನ್ಸ್ಗಳು ಎಲ್ಲ ಇಂಟರ್ನ್ಯಾಷನಲ್ ರಿಲೇಷನ್ನಲ್ಲಿ ನನಗೆ ಇಸ್ರೇಲ್ ಮತ್ತು ಗಾಜಾ ಬಗ್ಗೆ ಕೊಳಿ ಕೇಳಿದರು. Then ಆಮೇಲೆ ಇಂಡಿಯಾದಲ್ಲಿ ರಿಸರ್ವೇಷನ್ ಪಾಲಿಸಿ ಹೇಗಿದೆ ಅದ್ರ ಬಗ್ಗೆ, ಆಮೇಲೆ ಇಂಡಿಯನ್ ಅಗ್ರಿಕಲ್ಚರಲ್ಲಿ ಇಶ್ಯೂಸ್ ಏನೇನಿದೆ, ಅದಕ್ಕೆ ಯಾವ ರೀತಿ ಸೊಲ್ಯೂಷನನ್ನು ಮಾಡಬೇಕು ಇದು, ಆಮೇಲೆ ಇಂಡಿಯನ್ ಹೆಲ್ತ್ ಸಿಸ್ಟಮ್ ಯಾವ ರೀತಿ ಇದೆ, so primary health care centres ಇಶ್ಯೂಸ್ಗಳೇನು. So ಈ ರೀತಿ ನನಗೆ ಕ್ವಶನ್ಸು ಜನರಲಿ ಅದು ಜನರಲ್ ಇಂಪಾರ್ಟೆಂಟ್ ಯಾವುದಿರುತ್ತೆ, ಪಬ್ಲಿಕ್ ಇಂಟ್ರೆಸ್ಟಲ್ಲಿ ಯಾವುದಿರುತ್ತೆ, ಸೊ ಅಂಥವೆಲ್ಲ ಕ್ವಶನ್ಸನ್ನು ಬ್ರಾಡ್ ಆಗಿ ಕೇಳಿದರು.
ಯು ಪಿ ಎಸ್ ಸಿ ತಯಾರಿಗೆ ಯಾವೆಲ್ಲ ಪುಸ್ತಕ ಓದಬೇಕು, ಪುಸ್ತಕ ಪಟ್ಟಿ ಹೇಳೋದಾದ್ರೆ ಯಾವ್ಯಾವ ಬೆಸ್ಟ್ ಪುಸ್ತಕ ಸರ್?
ಪೊಲಿಟಿಗೆ ಲಕ್ಷ್ಮೀಕಾಂತ್ ಅಂತ ಬುಕ್ ಇದೆ, ಸೊ ಅದಕ್ಕೊಂದು ಎನಫ್.
ಎಕನಾಮಿಕ್ಸಿಗೆ eleventh and twelfth N C R T books ಇರುತ್ತೆ, the Indian macro economics ಅಂತ. Then Ramesh Singh ಅಂತ ಒಂದು ಬುಕ್ ಬರುತ್ತೆ ಎಕನಾಮಿಕ್ ಅಂತ. ಸೊ ಇದು ಎನಫ್ ಎಕನಾಮಿಗೆ. ಜಿಯೋಗ್ರಫಿಗೆ ಜಿ ಸಿ ಲಿಯಾಂಗ್ ಅಂತ ಒಂದು ಆ, ಸಣ್ಣ ಬುಕ್ ಇದೆ. ಆಮೇಲೆ eleventh and twelfth N C R T book ಇದೆ, ಅದು ಇಂಡಿಯನ್ ಜಿಯೋಗ್ರಫಿ ಆಮೇಲೆ ವರ್ಲ್ಡ್ ಜಿಯೋಗ್ರಫಿ ಅಂತ. Then modern ಹಿಸ್ಟ್ರಿಗೆ ಸ್ಪೆಕ್ಟ್ರಮ್ ಅಂತ ಒಂದು ಬುಕ್ ಇದೆ, ಅದು five hundred to six hundred pages ಇದೆ. ಅದು ಮೇಜರ್ಲಿ ಏಯ್ಟೀನ್ ಫಿಫ್ಟಿ ಸೆವೆನಿಂದ ನೈನ್ಟೀನ್ ಫಾರ್ಟಿ ಸೆವೆನ್ ಒಳಗಡೆಗೆ ಏನು ಇವೆಂಟ್ಸ್ ಆಗಿದೆ, ಅದು ಭಾಳ ಇಂಪಾರ್ಟೆಂಟ್ ಮಾಡರ್ನ್ ಹಿಸ್ಟ್ರಿಯಲ್ಲಿ. Then ancient history ಆಮೇಲೆ ಮೀಡಿಯಲ್ ಹಿಸ್ಟ್ರಿಗೆ N C R T books ಇದಾವೆ, eleventh and twelfth N C R T, ಅದು ಸಾಕಾಗುತ್ತೆ. ಆಮೇಲೆ ಸೈನ್ಸ್ ಆ್ಯಂಡ್ ಟೆಕ್ಕಿಗೆ ಯೂಟ್ಯೂಬಲ್ಲಿ ಯಾವುದೇ ವಿಡಿಯೋಗಳನ್ನು ನೋಡಿ, ಯಾವುದು ಟ್ರೆಂಡಿಂಗಲ್ಲಿರುತ್ತೆ. ಸಪೋಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಕ್ರಿಪ್ಟೋ ಕರೆನ್ಸಿ ಇದೆ, ಆ್ಯಂಡ್ then digital rupee ಇದೆ. ಸೊ ಇವೆಲ್ಲ ಕಾನ್ಸೆಪ್ಟ್ಗಳು, ಅದರ ಅಪ್ಲಿಕೇಶನ್ಸ್ಗಳನ್ನು ಯೂಟ್ಯೂಬಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ನೋಡಿದರೆ ಅದರಲ್ಲಿ ಸಾಕಾಗುತ್ತೆ. ಎನ್ವಿರಾನ್ಮೆಂಟಿಗೆ ಶಂಕರ್ I A S ಅಂತ ಬುಕ್ ಇದೆ, ಅದೊಂದು ಕಾಂಪ್ರಿಹೆನ್ಸಿವ್ ಆಗಿದೆ. ಈಗ ಮತ್ತೆ ಬರ್ತಾ P M F I A S ಅಂತಾನೂ ಒಂದು ಎನ್ವಿರಾನ್ಮೆಂಟಿಗೆ ಬುಕ್ ಇದೆ. ಸೊ ಅದ್ರಲ್ಲಿ ಯಾವುದಾದ್ರೂ ಒಂದು ಎನ್ವಿರಾನ್ಮೆಂಟಿಗೆ ಓದ್ಬೋದು. ಆಮೇಲೆ ಆಪ್ಷನಲ್ಲಿಗೆ ನಿಮ್ದು ಯಾವ ಆಪ್ಷನಲ್ ಇರುತ್ತೆ ಡಿಪೆಂಡೆಂಟು. ನಂದು ಆಪ್ಷನಲ್ಲಿಗೆ ನಂದು ಗ್ರ್ಯಾಜುಯೇಷನ್ ಸಬ್ಜೆಕ್ಟ್ ಇರೋ ಇರೋದ್ರಿಂದ ಸೊ ನನ್ನ ನೋಟ್ಸ್ಗಳನ್ನೇ ಇದು ಆ, ಆ, ಇದಕ್ಕೋಸ್ಕರ ಆಪ್ಷನಲ್ಲಿಗೆ. ಸೊ ನಾನು ಅದನ್ನೇ ಓದಿದ್ದೀನಿ. ಇನ್ನು ಇಂಟರ್ವ್ಯೂಗೆ ನೀವು ಮಾಕ್ ಇಂಟರ್ವ್ಯೂಸ್ ಎಷ್ಟು ಕೊಡ್ತೀರೋ ಅಷ್ಟು ಇಂಪಾರ್ಟೆಂಟು. ಆಮೇಲೆ ಒಂದು ಮಿರರ್ ಮುಂದೆ ಕುತ್ಕೊಂಡು ನೀವು ಅದನ್ನು ಕ್ವಶನ್ಸನ್ನು ಆಲ್ರೆಡಿ ಕೇಳಿರೋ ಕ್ವಶನ್ಸ್ಗಳನ್ನು ಅದನ್ನು ನೀವು ಆನ್ಸರ್ ಮಾಡ್ಲಿಕ್ಕೆ ಟ್ರೈ ಮಾಡಿದರೆ, ಸೊ ಅದು ಒಂದು ಇಂಟರ್ವ್ಯೂಗೆ ಅದು ಆ ರೀತಿ ಪ್ರಿಪ್ರೇಷನ್ನ ಮಾಡ್ಬೋದು ಅಂತ.
ಕೆಲವು ಗ್ರಾಮೀಣ ಅಭ್ಯರ್ಥಿಗಳು ನಮ್ಮ ಕಡೆ ಆಗಂಗಿಲ್ಲ ಯು ಪಿ ಎಸ್ ಸಿ ಅಂತ ಸರ್, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮ್ಮ ಗುರಿ ಯಾವತ್ತೂ ಒಂದು ಉನ್ನತ ಮಟ್ಟದಾಗಿರಬೇಕು. ನಾವು ಯಾವತ್ತೂ ಸಣ್ಣ ಗುರಿಗಳನ್ನು ಹೊಂದಬಾರ್ದು. ಯಾಕಂದರೆ I A S I P S ಆಗುವಂಥದ್ದು ಒಂದು ಆ, ಈಗಿನ ಇದರಲ್ಲಿ ಸಿಚುವೇಶನಲ್ಲಿ ಅಂಥ ದೊಡ್ಡ ವಿಷಯ ಏನಲ್ಲ. ಯಾಕಂದರೆ ಯೂಟ್ಯೂಬಲ್ಲಿ ಎಲ್ಲ ಕಡೆ ನಿಮಗೆ ಸೋರ್ಸಸ್ಗಳು ಅವೈಲೇಬಲ್ ಇದೆ, ಎಲ್ರಿಗೂ ಗೊತ್ತಿದೆ ಯಾವ ರೀತಿ ಓದಬೇಕಂತ. ಇನ್ನೊಂದು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಒಂದು ಮನೋಭಾವನೆ ಏನಿರುತ್ತಂದರೆ, kannada ಮಾಧ್ಯಮದವರಾಗಿರ್ತಾರೆ ಅಥವಾ ಪ್ರಾದೇಶಿಕ ಭಾಷೆ ಯಾವುದೇ ಆಗಿರಲಿ, ಅದರಿಂದ ಓದೋಕ್ಕಾಗಲ್ಲ ಅನ್ನೋ ಮನೋಭಾವನೆ ಇರುತ್ತೆ. ಬಟ್ ಆ ರೀತಿ ಯಾವುದೂ ಇಲ್ಲ. ಆ, karnataka ಸರ್ಕಾರನೂ ಕೂಡ ಬಹಳಷ್ಟು ಆ, ಉತ್ತೇಜನ ಕೊಡ್ತಾ ಇದೆ. ಅದಕ್ಕೊಂದು ಸ್ಕೀಮ್ ಕೂಡ ಬಂದಿದೆ. ಗ್ರಾಜುಯೇಷನ್ ಆದಮೇಲೆ ನೀವು ಎಕ್ಸಾಮ್ ಬರೆದ್ರೆ ನಿಮ್ಗೆ ಸ್ಪಾನ್ಸರ್ ಮಾಡ್ತಾರೆ ಬೇರೆ ಬೇರೆ ಯೂನಿವರ್ಸಿ ಇನ್ಸ್ಟಿಟ್ಯೂಷನ್ಗೆ. ಸೊ ಅದು ಒಂದು ಆ, ಮಾಧ್ಯಮ ಇದೆ. ಆ ರೀತಿಯನ್ನು ನೀವು ಎಜುಕೇಷನ್ ತಗೋಬೋದು. ಆಮೇಲೆ ಆನ್ಲೈನ್ ಎಜುಕೇಷನ್ ಕೂಡ ಅವೈಲೇಬಲ್ ಇದೆ. I A S coaching ನೀವು ಡೆಲ್ಲಿಗೆ ಹೋಗ್ಬೇಕಂತೇನಿಲ್ಲ, ನೀವು ಮನೆಯಲ್ಲೇ ಕುತ್ಕೊಂಡು ಕೋಚಿಂಗ್ ತೊಗೊಂಡ್ರೂ ಅದರಿಂದನೂ ಸಾಧ್ಯ ಇದೆ. ಸೊ ಯಾವುದು ಈಗ ಈಗಿನ ಕಾಲದಲ್ಲಿ ಯಾವುದು ಹರ್ಡಲ್ಸ್ ಇಲ್ಲ. ಯಾಕಂದರೆ ಟೆಕ್ನಾಲಜಿ ಭಾಳ ಎಲ್ಲ ಕಡೆ ಹರಡಿದೆ, ಎಲ್ಲರ ಹತ್ರನೂ ಇಂಟರ್ನೆಟ್ ಇದೆ. ಸೊ ಇದು ಮೊದಲಿನ ಹಾಗೆ ಡಿಫಿಕಲ್ಟ್ ಏನಿಲ್ಲ. ಬಟ್ ಮಾಡ್ಬೇಕಂತ ಒಂದು ಮನೋಭಾವನೆ ಇರಬೇಕು, ಮಾಡ್ಬೇಕಂತ ಒಂದು ಪರಿಶ್ರಮ ಇರಬೇಕು. ಸೊ ಅದು ಇದ್ದರೆ ಗ್ರಾಮೀಣ ಭಾಗದಲ್ಲಿ ಅದೇನು ಡಿಫಿಕಲ್ಟ್ ಅಲ್ಲ. Even it is a one of the opportunity U P S C ಎಕ್ಸಾಮ್ನ crack ಮಾಡಲಿಕ್ಕೆ ಅಂತ.
ಯು ಪಿ ಎಸ್ ಸಿಗೆ ತಯಾರಿ ಪದವಿ ಹಂತದಿಂದ ಮಾಡಿದ್ರೆ ಅನುಕೂಲನಾ ಅಥವಾ ಪದವಿ ಮುಗಿದ ಮೇಲೆ ಮಾಡಿದ್ರೆ ಅನುಕೂಲನಾ?
ಇದು ಪದವಿಗಿಂತ ನೀವು ಮಾಡುವಾಗಲೇ ಸೆಕೆಂಡ್ ಇಯರ್ ಥರ್ಡ್ ಇಯರಲ್ಲಿ ನೀವು ಸ್ಟಾರ್ಟ್ ಮಾಡಿದರೆ ಅಟ್ಲೀಸ್ಟ್ ನೀವು ಬೇಸಿಕ್ಸ್ ಬುಕ್ಸ್ಗಳನ್ನು ಓದ್ಕೊಂಡ್ರೆ ಒಳ್ಳೆಯದು. ಇಲ್ಲ ನೀವು ಪದವಿ ಆದಮೇಲೂ ಮಾಡಿದ್ರೂ ಅದೇನು ಡಿಫಿಕಲ್ಟ್ ಏನಿಲ್ಲ, ಬಟ್ ಮಾಡ್ಬೋದು. ಬಟ್ ಪ್ರಿಫರಬಲಿ ಗ್ರ್ಯಾಜುಯೇಷನಲ್ಲಿ ಇರುವಾಗಲೇ ಮಾಡಿದ್ರೆ ಒಳ್ಳೆಯದು. ಸೊ ಅದರಿಂದ ನಿಮ್ಗೊಂದು ಬೇಸ್ ಬೀಳೋದ್ರಿಂದ, ಯಾಕಂದರೆ ಬೇರೆ ಕಡೆಗಳಲ್ಲಿ ಹೇಗೆ ನಡೀತೆ ಅಂದರೆ ಟ್ವೆಲ್ತ್ ಆದಮೇಲೆ ಏನು ಮಾಡ್ಬೇಕಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಅದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ ಅಂದರೆ, ಮೂರು ವರ್ಷದ ಒಂದು ಡಿಗ್ರಿ ತೊಗೊಂಡು ಆ ಡಿಗ್ರಿಯಲ್ಲೇ ಆವಾಗಲೇ ಯು ಪಿ ಎಸ್ ಸಿಗೆ ಓದ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಅವರಿಗೆ ಈಸಿಯಾಗಿ ಫಸ್ಟ್ ಅಟೆಂಪ್ಟಲ್ಲಿ ಎಕ್ಸಾಮ್ ಕ್ಲಿಯರ್ ಆಗುತ್ತೆ. ಸೊ ಯಾರು ಪದವಿ ಆದಮೇಲೆ ಇದನ್ನು ಮಾಡ್ತಾರೋ, ಸೊ ಅವ್ರಿಗೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ. ಬಟ್ ಅದು ಒಂದು ಒಳ್ಳೇದೇ. ಬಟ್ ನಾನು ಹೇಳೋ ಪ್ರಕಾರ ಅಂದರೆ, ಪದವಿ ಇರುವಾಗಲೇ ಮಾಡೋದ್ರಿಂದ ಒಂದು ಅಡ್ವಾಂಟೇಜ್ ಸಿಗುತ್ತೆ ಅಂತ.
ಕನ್ನಡದಲ್ಲಿ ಯು ಪಿ ಎಸ್ ಸಿ ಪರೀಕ್ಷೆನ ಬರೀಬೋದಾ ಅಂತ ಹೇಳಿ.
ಪ್ರಿಲಿಮಿನರಿ ಎಕ್ಸಾಮಿನೇಷನ್ನು ಎರಡೇ ಭಾಷೆಯಲ್ಲಿ ಇರುತ್ತೆ, ಒಂದು ಇಂಗ್ಲೀಷು ಮತ್ತು ಹಿಂದಿನಲ್ಲಿ ಇರುತ್ತೆ. ಅದರಲ್ಲಿ kannada ಇರೋದಿಲ್ಲ ಪ್ರಿಲಿಮ್ಸಿಗೆ. ಬಟ್ ಫಾರ್ the ಮೇನ್ಸಿಗೆ ನೀವು ಕನ್ನಡದಲ್ಲಿ ಬರಿಬೋದು, ಕನ್ನಡದಲ್ಲಿ ಬರೆಯುವಂಥ ಒಂದು ಆ, ಅವಕಾಶ ಇದೆ. ಆಮೇಲೆ ಸಂದರ್ಶನಕ್ಕೋಸ್ಕರ ನೀವು ಕನ್ನಡದಲ್ಲಿ ಮಾತಾಡ್ಬೋದು. ಸೊ ಎರಡು ಸ್ಟೇಜ್ ಆಫ್ ಎಕ್ಸಾಮಿಗೆ ನೀವು kannada ಅವ ಆ, ಅವಕಾಶ ಇದೆ. ಬಟ್ ನಿಮ್ಮ ಪ್ರಿಲಿಮ್ಸಿಗೆ kannada ಇಲ್ಲ. ಸೊ ಇದರಿಂದ ನೀವು ಅಷ್ಟೊಂದು ಅದರಲ್ಲಿ ಪ್ರಿಲಿಮ್ಸಲ್ಲಿ ಅಷ್ಟೊಂದು ಡಿಫಿಕಲ್ಟ್ ಏನು ಇಂಗ್ಲೀಷ್ ಇರೋದಿಲ್ಲ. ಯಾಕಂದರೆ ಅದರಿಂದ ಈಗ ನಾವು ನೋಡಿರೋ ಹಾಗೆ ಎಲ್ಲ ನಾರ್ಮಲ್ ಟರ್ಮ್ಸ್ಗಳನ್ನು ಯೂಸ್ ಮಾಡ್ತಾ ಇರ್ತಾರೆ. ಸೊ ಅದು ರಿಪೀಟೆಡ್ ಆಗಿರುತ್ತೆ, ಅದರಲ್ಲಿ ಏನು ಅಷ್ಟೊಂದು ಡಿಫಿಕಲ್ಟ್ ಇರೋದಿಲ್ಲ. But minimum basic of the English ಅಂತೂ ಬೇಕೇ ಬೇಕು. ಇವಾಗಿಲ್ಲ ಎಕ್ಸಾಮ್ ಕ್ಲಿಯರ್ ಮಾಡೋದಾದ್ಮೇಲೆ ಅದು ಆದ್ಮೇಲೆ ಆದರೂ ಬೇಕೇ ಬೇಕು. ಸೊ ಮಿನಿಮಮ್ ಆಫ್ ಇಂಗ್ಲೀಷ್ ಇದ್ರೆ ಸಾಕು, ಅಷ್ಟೊಂದು ಇಂಗ್ಲೀಷ್ ಬೇಕು ಅಂತ ಅವಶ್ಯಕತೆ ಏನಿಲ್ಲ.
ನಿಮ್ಮ ಆನ್ಸರ್, ಉತ್ತರ ಪತ್ರಿಕೆಯ ಶೈಲಿ, ಬರವಣಿಗೆ ಶೈಲಿ ಯಾವ ರೀತಿ ಇತ್ತಂತ ಸರ್ ಮೇನ್ಸಲ್ಲಿ?
ಬರವಣಿಗೆ ಶೈಲಿ ಮುಖ್ಯವಾಗಿ ಅದು ಆ ಕ್ವಶನ್ ಏನು ಕೇಳಿರ್ತಾರೆ ಅದರೊಂದು ಡಿಮ್ಯಾಂಡನ್ನು ಅಡ್ರೆಸ್ ಮಾಡ್ಬೇಕು ಫಸ್ಟು. ಅದು ಒಂದು ಅದು ಒಂದು ಉತ್ತಮ ಶೈಲಿ. ಆಮೇಲೆ ನಿಮ್ಮ ಅಕ್ಷರಗಳು ಹೇಗಿರ್ಬೇಕಂದ್ರೆ ಅದು ಇನ್ನೊಬ್ರಿಗೆ ಓದುವಂತ ಆಗ್ಬೇಕು ಅಷ್ಟೇ, ಭಾಳ ದುಂಡಗಿರ್ಬೇಕಂತ ಏನಿಲ್ಲ. ಬಟ್ ಯಾರಾದರೂ ಅದನ್ನು ನಿಮ್ಮ ಕಾಪಿನ ನೋಡಿದರೆ ಅದು ಅರ್ಥ ಮಾಡ್ಕೊಳ್ಳೋ ಸ್ಟೈಲಲ್ಲಿ ಇರಬೇಕು. ಆಮೇಲೆ ಅದು ಭಾಳ ಈಸಿಲಿ ಅಂಡರ್ಸ್ಟ್ಯಾಂಡೇಬಲ್ ಫಾರ್ಮಲ್ಲಿ ಇರಬೇಕು. Easily understandable form, simple ಸೆಂಟೆನ್ಸನ್ನು use ಮಾಡಬೇಕು. ಆಮೇಲೆ ಡೈಗ್ರಾಮ್ಸ್ ಆಗಲಿ, ಮ್ಯಾಪ್ಸ್ಗಳಾಗಲಿ ಅಥವಾ ಫ್ಲೋ ಚಾರ್ಟ್ಗಳಾಗಲಿ ಇದರಿಂದ ಹಾಕೋದ್ರಿಂದ ಆಮೇಲೆ ಕನ್ಕ್ಲೂಷನ್ನು ಅಥವಾ ಇಂಟ್ರೊಡಕ್ಷನ್ ಬರೆಯುವಾಗ ಒಂದು ಯಾವಾಗಲೂ ಅಪಾರ್ ಒಂದು ಆಪ್ಟಿಮಿಸ್ಟಿಕ್ ವೇನಲ್ಲಿ ಇರಬೇಕು. ಅಂದರೆ ಆಶಾವಾದಿ ಮಹ ಮನೋಭಾವನೆ ಇರಬೇಕು. ಯಾವುದು ಬೇರೆ ಒಂದು ಜ ಧರ್ಮ ಆಗಲಿ, ಜಾತಿ ಆಗಲಿ, ಅಥವಾ ಯಾವುದೋ ಒಂದು ರೀಜನ್ ಆಗಲಿ, ಯಾವುದೋ ವ್ಯಕ್ತಿ ಆಗಲಿ, ಅದಕ್ಕೊಂದು ನೆಗೆಟಿವ್ ಆಗಿ ಏನು ಬರಿಬಾರ್ದು. ಸೊ ಪಾಸಿಟಿವ್ ಆಗಿ ಬರೆದ್ರೆ ಒಂದು ಅಪಾರ್ಚುನಿಸ್ಟಿಕ್ ಆಗಿ ಆ್ಯಂಡ್ then ಒಂದು ಆಪ್ಟಿಮಿಸ್ಟಿಕ್ ವೇನಲ್ಲಿ ಬರೆದ್ರೆ ಅದೊಂದು ಒಳ್ಳೆ ಒಳ್ಳೆ ಒಂದು ಶೈಲಿ ಅಂತ ಹೇಳ್ತೀನಿ.
ಈಗ ನೀವು ಐದು ಸರಿ ಫೇಲ್ ಆಗಿದ್ದೀರಿ ಸರ್, ಅವಾಗ ಏನು ತಪ್ಪು ಮಾಡಿದ್ರಿ ಮತ್ತು ಅದನ್ನ ಹೆಂಗೆ ತಿದ್ಕೊಂಡ್ರಿ ಅಂತ ಸರ್?
ನಂದು ಫಸ್ಟು ಎರಡು ಅಟೆಂಪ್ಟಲ್ಲಿ ನನ್ನ ಪ್ರಿಲಿಮ್ಸ್ ಆಗಿರಲಿಲ್ಲ. ಯಾಕಂದರೆ ನಂದು ಸಿ ಸ್ಯಾಟಲ್ಲಿ ನಾನು ಎರಡು ಟೈಮು ಸಿ ಸ್ಯಾಟಲ್ಲೇ ಫೇಲ್ ಆಗಿದ್ದೆ. ಅದರಲ್ಲಿ ಹೇಗಂದರೆ point five one two marks three ಮಾರ್ಕ್ಸಿಂದ ಹೋಗಿತ್ತು. ಎಲ್ಲಿ ನಮಗೆ ಫಸ್ಟ್ ಆಫ್ ಆಲ್ ನನಗೆ ಎಲ್ಲಿ ಇಶ್ಯೂ ಇತ್ತು ಅಂತ ನನಗೆ ಗೊತ್ತಿತ್ತು. ಸಿ ಸ್ಯಾಟಲ್ಲಿ ಇಶ್ಯೂ ಇರೋದ್ರಿಂದ ನಾನು ಥರ್ಡ್ ಅಟೆಂಪ್ಟಲ್ಲಿ ಸಿ ಸ್ಯಾಟನ್ನು ಭಾಳ ಎಕ್ಸ್ಟೆನ್ಸಿವ್ಲಿ ಪ್ರಾಕ್ಟೀಸ್ ಮಾಡಿದ್ದೆ. ಮಾಕ್ ಟೆಸ್ಟ್ಗಳನ್ನು ಕೊಟ್ಟಿದ್ದೆ. ಅಟ್ಲೀಸ್ಟ್ ಒಂದು ಹತ್ತರಿಂದ ಹನ್ನೆರಡು ಮಾಕ್ ಟೆಸ್ಟ್ ಕೊಟ್ಟಿರೋದ್ರಿಂದ ಥರ್ಡ್ ಆಮೇಲೆ ಫೋರ್ತ್ ಅಟೆಂಪ್ಟು ಫಿಫ್ತ್ ಅಟೆಂಪ್ಟಲ್ಲಿ ನಾನು ಮೂರು ಸಲ ಪ್ರಿಲಿಮ್ಸ್ ಕ್ಲಿಯರ್ ಕ್ಲಿಯರ್ ಆಯಿತು. ಬಟ್ ನಾನು ಥರ್ಡ್ ಅಟೆಂಪ್ಟಲ್ಲಿ ನನ್ನ ಮೇನ್ಸ್ ಅಷ್ಟೊಂದು ಆಗಿರಲಿಲ್ಲ, ನಂದು ಆಪ್ಷನಲ್ ತಯಾರಾಗಿರಲಿಲ್ಲ. ಸೊ ಆಪ್ಷನಲಲ್ಲಿ ನನ್ನ ಕಡಿಮೆ ಮಾರ್ಕ್ಸ್ ಬಂದಿತ್ತು. ಸೊ ಅದಕ್ಕೋಸ್ಕರ ನಾನು ಫೋರ್ತ್ ಅಟೆಂಪ್ಟಲ್ಲಿ ನಾನು ಆಪ್ಷನಲ್ ಕೂಡ ಕರೆಕ್ಟಾಗಿ ಮಾಡ್ಕೊಂಡೆ. ಅದರಿಂದ ನನಗೆ ಫಿಫ್ತ್ ಅಟೆಂಪ್ಟಲ್ಲಿ ಫೈವ್ ಏಯ್ಟಿ ಏಯ್ಟ್ ರ್ಯಾಂಕ್ ಬಂದಿದೆ. ಫೋರ್ತ್ ಅಟೆಂಪ್ಟಲ್ಲಿ ನಾನು ಇಂಟರ್ವ್ಯೂ ಕೊಟ್ಟಿದ್ದೆ, ಬಟ್ ಅದು ತ್ರೀ ಮಾರ್ಕ್ಸಿಂದ ಫೈನಲ್ ಸೆಲೆಕ್ಷನ್ ಆಗಿರಲಿಲ್ಲ. ಬಟ್ ಫಿಫ್ತ್ ಅಟೆಂಪ್ಟಲ್ಲಿ ನಂದು ಫೈವ್ ಏಯ್ಟಿ ಏಯ್ಟ್ ರ್ಯಾಂಕ್ ಬಂದಿದೆ.
ಈಗ ಯು ಪಿ ಎಸ್ ಸಿ ಎಕ್ಸಾಮ್ಗೆ ಆನ್ಲೈನ್ ಪ್ಲಾಟ್ಫಾರ್ಮ್ ಅದನ್ನು ಯಾವ ರೀತಿ ಬಳಕೆ ಅಂತ?
ಸಿ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಯಾವ ರೀತಿ ಬಳಸ್ಬೇಕಂತ ಅದು ನಮ್ಮ ನಮಗೆ ಬಿಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ನಮಗೆ ಯು ಪಿ ಎಸ್ ಸಿ ಬೇಕಾದಷ್ಟಕ್ಕಂಥ ಸಾಕಷ್ಟು ವಿಡಿಯೋಸ್ಗಳು ಅವೈಲೇಬಲ್ ಇದೆ, ಸಾಕಷ್ಟು ಮಟೀರಿಯಲ್ಗಳಿದ್ದಾವೆ. ಆಮೇಲೆ ಟಾಪರ್ಸ್ ಟಾಕ್ಸ್ ಕೂಡ ಇದೆ. ಅವ್ರು ಯಾವ ರೀತಿ ಅವರ ಒಂದು ಗೋಲನ್ನು ಅಚೀವ್ ಮಾಡಿದರು, ಯಾವ ಬುಕ್ಸನ್ನು ಓದಿದರು, ಆಮೇಲೆ ಅವ್ರು ಓದೋ ಶೈಲಿ ಏನಿದೆ ಅದೆಲ್ಲ, ಆಮೇಲೆ ಟೈಮ್ ಟೇಬಲ್ ಏನಿದೆ ಅದೆಲ್ಲ ಇದೆ. ಸೊ ಅದನ್ನು ನಾವು ಗಮನದಲ್ಲಿ ಇಟ್ಕೊಂಡು ಅದನ್ನು ಆ ವಿಡಿಯೋಗಳನ್ನು ನೋಡಿದರೆ ಖಂಡಿತ ನಮಗೆ ಯು ಪಿ ಎಸ್ ಸಿನಲ್ಲಿ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ, ಅದು ನಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಬಟ್ ಅನ್ನೆಸೆಸರಿ ಕಂಟೆಂಟ್ ಕೂಡ ಇದೆ, ಸ್ವಲ್ಪ ಡಿಸ್ಟ್ರಾಕ್ಟಿಂಗ್ ವಿಡಿಯೋಸ್ ಕೂಡ ಇರ್ತವೆ. ಸೊ ಯುವಕರು ಅದ್ರ ಬಗ್ಗೆ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ನಿಮ್ಗೆ ಯಾವ ವಿಡಿಯೋಗಳು ನಿಮಗೆ ಒಳ್ಳೆಯದು ಅನ್ನೋದನ್ನ ನೀವು ನೀವಾಗೆ ಕಂಡುಹಿಡಿಬೇಕು. ಜಾಸ್ತಿ ಬುಕ್ಸ್ ಓದೋ ಅವಶ್ಯಕತೆ ಇಲ್ಲ, ಕಡಿಮೆ ಬುಕ್ಸ್ ಓದಿ, ಬಟ್ ಅದನ್ನು ಚೆನ್ನಾಗಿ ಓದಿ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಮಾಕ್ ಟೆಸ್ಟ್ ಬೇಕಾ ಸರ್ ಯು ಪಿ ಎಸ್ ಸಿಗೆ?
ಮಾಕ್ ಟೆಸ್ಟ್ ಮಾಡೋದ್ರಿಂದ ಇನ್ನೊಂದು ಬಹಳಷ್ಟು ಅದು ಒಂದು ಪಾಸಿಟಿವ್ ಇದೆ. ಒಂದೇನಂದ್ರೆ ನಿಮ್ದು ಎಕ್ಸಾಮ್ ಫಿಯರನ್ನು ಅದು ಹೋಗ್ಲಾಡಿಸುತ್ತೆ. ಯಾಕಂದರೆ ನಾವು ಫಸ್ಟ್ ಡೇ ಎಕ್ಸಾಮಲ್ಲಿ ಹೋದಾಗ ಒಬ್ರಿಗೆ ನ್ಯಾಚುರಲಾಗಿ ಭಯ ಅಂತೂ ಇದ್ದೇ ಇರುತ್ತೆ, ಯಾಕಂದರೆ ಏನಾಗುತ್ತೋ ಏನೋ ಅಂತ. ಸೊ ಆ ಭಯವನ್ನು ಕಡಿಮೆ ಮಾಡಲಿಕ್ಕೆ ಮಾಕ್ ಟೆಸ್ಟ್ ಬೇಕು. ಆ್ಯಂಡ್ ಸೆಕೆಂಡ್, ನಾವು ಸಿಲ್ಲಿ ಮಿಸ್ಟೇಕ್ಸ್ಗಳನ್ನು ಮಾಡ್ತಾ ಇರ್ತೀವಿ. ಒ ಎಮ್ ಆರ್ ಫಿಲ್ ಮಾಡುವಾಗ ನಮಗೆ ಗೊತ್ತಿರುತ್ತೆ ಕರೆಕ್ಟ್ ಆನ್ಸರ್ ಯಾವುದು ಅಂತ, ಬಟ್ ಆದರೂ ನಾವು ಮಾರ್ಕ್ ಮಾಡುವಾಗ ಅದೊಂದು ಸಿಲ್ಲಿ ಮಿಸ್ಟೇಕ್ಸ್ಗಳನ್ನು ಮಾಡ್ತಾ ಇರ್ತೀವಿ. ಸೊ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಮಾಕ್ ಟೆಸ್ಟ್ ಬೇಕು. ಆಮೇಲೆ ಥರ್ಡ್ ಏನಂದರೆ, ನಾವು ಯಾವುದೋ ಒಂದು ಟಾಪಿಕನ್ನು ಬಿಟ್ಟಿದ್ರೆ ಅದು ನಮ್ಮ ಗಮನದಲ್ಲಿ ಇಲ್ ಇಲ್ ಇಲ್ಲದೇ ಇದ್ದರೆ ಆ ಸಮಯದಲ್ಲಿ ನಾವು ಮಾಕ್ ಟೆಸ್ಟ್ ಕೊಡೋದ್ರಿಂದ ನಮಗೊಂದು ಜ್ಞಾನೋದಯ ಆಗುತ್ತೆ, ಈ ನಾವು ಟಾಪಿಕನ್ನು ಓದಿಲ್ಲ ಅಂಥೇಳಿ. ಸೊ ಆ ಟಾಪಿಕನ್ನು ನಾವು ಮತ್ತೆ ಓದ್ಬೋದು. ಸೊ ಮಾಕ್ ಟೆಸ್ಟ್ ಬೇಕೇ ಬೇಕು. ಒಂದು ಅಟ್ಲೀಸ್ಟ್ ಒಂದು ಐದರಿಂದ ಹತ್ತು ಮಾಕ್ ಟೆಸ್ಟ್ ನೀವು ಪ್ರಿಲಿಮ್ಸಿಗೆ ಕೊಟ್ಟರೆ, ಆ್ಯಂಡ್ ಮೇನ್ಸಿಗೂ ಅಷ್ಟೇ ಒಂದು ಐದರಿಂದ ಹತ್ತು ಮೇನ್ಸ್ ನೀವು ಆನ್ಸರ್ ರೈಟಿಂಗ್ ಮಾಡಿದರೆ, ಸೊ ಅದರಿಂದ ನಿಮಗೆ ಒಂದು ಲಾಭದಾಯಕನೇ ಮಾಕ್ ಟೆಸ್ಟ್ ಕೊಡೋದು ಅಂತ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.